ಬನ್ನಿ ಫ್ರೆಂಡ್ಸ್, ಈ ಬಾರಿ ತಳ್ಳಿಕಟ್ಟೆ ಗ್ರಾಮದ ವಿಧಾನಸಭೆಗೆ ಸೊಸೈಟಿ ಎಲೆಕ್ಷನ್ಗೆ ಬಹುಮತದಿಂದ ಗೆಲ್ಲಿಸಿದ್ದಾರೆ.
ಸರ್ ನಮಸ್ತೆ.
ಹಾಂ, ನಮಸ್ಕಾರ.
ಸರ್, ಶಿವಮೂರ್ತಿ ಅವರು ಎಲೆಕ್ಷನ್ ಗೆದ್ದಿದ್ದಾರೆ, ಅದ್ರ ಬಗ್ಗೆ ಒಂದೆರಡು ಮಾಹಿತಿ ಹೇಳಿ.
ಭಾರಿ ಹೈ ಲೀಡಿಂಗ್ನಾಗ ಗೆದ್ದಿದ್ದಾರೆ. ಜನ ಭಾರಿ ಸಹಕಾರ ಮಾಡಿದ್ದಾರೆ. ಅವರಿಗೆಲ್ಲ ನಮ್ಮ ಒಂದೇ ನಮಸ್ಕಾರಗಳು.
ಹಾಂ, ಓಕೆ ಸರ್, ನಿಮ್ಮ ಪ್ರೋತ್ಸಾಹ ಹೇಗಿತ್ತು?
ನಾವು ಚೆನ್ನಾಗೇ ಕೆಲಸ ಮಾಡಿದ್ದೀವಿ.
ಹಾಂ.
ಜನಗಳು ಒಳ್ಳೆಯ ಸಹಕಾರ ಕೊಟ್ಟಾರೆ ನಮಗೆ, ಟಿ ಶಿವಮೂರ್ತಿ ಅವರಿಗೆ.
ಹಾಂ. ಹಾಂ.
ಹಾಂ, ಅಂದ್ರೆ ನಾಗರಾಜನು ಭಾರಿ ಓಡಾಡಿದ್ದಾನೆ, ರೂಪೇಶನು ಭಾರಿ ಓಡಾಡಿದ್ದಾನೆ.
ಹಾಂ. ಓಕೆ.
ಹಾಂ, ನಾವು ಮಾತಾಡೋದು ಸೋಮಶೇಖರಪ್ಪರು.
ನಿಮ್ಮ ಓಕೆ.
ಹಾಂ, ಬಿಡ ಇಲ್ಲಿ.
ಬನ್ನಿ ಫ್ರೆಂಡ್ಸ್, ಈ ಬಾರಿ ತಳ್ಳಿಕಟ್ಟೆ ಗ್ರಾಮದ ವಿಧಾನಸಭೆಗೆ ಸೊಸೈಟಿ ಎಲೆಕ್ಷನ್ಗೆ ಬಹುಮತದಿಂದ ಗೆಲ್ಲಿಸಿದ್ದಾರೆ.
ಸರ್ ನಮಸ್ತೆ.
ಹಾಂ, ನಮಸ್ಕಾರ.
ಸರ್, ಶಿವಮೂರ್ತಿ ಅವರು ಎಲೆಕ್ಷನ್ ಗೆದ್ದಿದ್ದಾರೆ, ಅದ್ರ ಬಗ್ಗೆ ಒಂದೆರಡು ಮಾಹಿತಿ ಹೇಳಿ.
ಭಾರಿ ಹೈ ಲೀಡಿಂಗ್ನಾಗ ಗೆದ್ದಿದ್ದಾರೆ ಜನ.